ಬಿ ಎಂ ಶ್ರೀ ರವೀಂದ್ರ ಅವರು ಪ್ರಾರಂಭಿಸಿದ ಈ ಸ್ವರಚಿತ ಕವಿತಾ ವಾಚನ ಸರಪಳಿಯನ್ನು ಶ್ರೀ ಶ್ರೀಪ್ರಕಾಶ್ ಅವರು ನನಗೆ ಮುನ್ನಾಯಿಸಿದ್ದು, ನಾನು ಓದಿ ಮತ್ತೆ ಬೇರೆ ಕವಿಗಳಿಗೆ ಮುನ್ನಾಯಿಸಬೇಕೆಂದು ಕೇಳಿಕೊಂಡದ್ದರಿಂದ ನನ್ನ ಈ ಕವಿತೆಯನ್ನು ವಾಚಿಸುತ್ತಿದ್ದೇನೆ. ನನ್ನ ಕವಿತೆಯ ಶೀರ್ಷಿಕೆ ಗಳಿಕೆ. ನಾನು ಗಳಿಸಿದ್ದು ಏನು? ಉತ್ತರದ ಬದಲು ಸಿಕ್ಕಿದ್ದು ಇಷ್ಟೇ. ನಿರಂತರ ಜೀವನದ ಆಗು ಹೋಗುಗಳ ಚಿತ್ರ ಅದೊಂದು ಬಲು ವಿಚಿತ್ರ. ಕೆಲವರ ಗಳಿಕೆ ಹೆಣ್ಣು ಹೊನ್ನು ಮಣ್ಣು, ಸಂಬಳ ಒಂದಿಷ್ಟು ಗಿಂಬಳ. ಇನ್ನು ಕೆಲವರದು ಪಾಪ ಮಿತಿ ಇರುವ ಮತಿ. ನಾನೂ ಗಳಿಸಬೇಕು, ಇನ್ನಾದರೂ ಗಳಿಸಬೇಕು. ಈ ಗಾಳಿ, ಈ ನೀರು, ವಾಯು, ಬೆಂಕಿ, ಭೂಮಿಗಳೆಂಬ ಐದು ಭೂತಗಳಲ್ಲಿ ಒಂದಾಗುವ ಮುನ್ನ ನಾನೂ ಗಳಿಸಬೇಕು. ಈ ತನಕ ಗಳಿಸಿದ್ದು ಏನು? ಹಿಂದಿರುಗಿ ನೋಡಿದೆ, ತಿಳಿಯದೆ ಅಳಿದ ಈ ದಾರಿಯಲ್ಲಿ. ಅಳಿಯುತ್ತ ಅಳಿಯುತ್ತ ಗಂಡಾಗಿ ಮಗನಾಗಿ ಹುಟ್ಟಿದವರಿಗೆಲ್ಲ ಅಣ್ಣ, ಬೆಳೆದವರಿಗೆ ತಮ್ಮ, ತಂದೆ, ಮಾವ, ಅಜ್ಜ, ಏನೇನೋ. ಮತ್ತೇನಿದೆ? ಮತ್ತೇನೂ ಇಲ್ಲ. ಎಲ್ಲಿ ನಿಂತಿದ್ದೆ ಅಲ್ಲೇ ನಿಂತಿದ್ದೆ. ಗಳಿಕೆ ಎಂಬುದು ವೃತ್ತದ ಅಕ್ಷರೇಖೆ. ಮತಿಭ್ರಮಣ ಆದರೂ ಪರಿಭ್ರಮಣ ಅದೊಂದು ದೊಡ್ಡ ಸೊನ್ನೆ. ನಮಸ್ಕಾರ.